ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಮೇಶ್ ಅವರೇ, ನೀವು ಲಾಸ್ಟ್ ಒಂದು ಎಪಿಸೋಡಲ್ಲಿ ಟಿಪ್ಸ್ಗಳ ಬಗ್ಗೆ ಮಾತಾಡ್ತಾ ಇದ್ದಾಗ ಅಡುಗೆ ಮನೆಯಲ್ಲಿ ಕೂಡ ಪಾತ್ರೆಗಳಲ್ಲಿ ಸಾಕಷ್ಟು ವ್ಯತ್ಯಾಸಗಳು, ನಮ್ಮ ಹೆಣ್ಮಕ್ಳು ರೆಗ್ಯುಲರಾಗಿ ಈ ಒಂದು ಅಡುಗೆ ಮನೆಯಲ್ಲಿ ಮಾಡೋ ಮಿಸ್ಟೇಕ್ಗಳೇ ಅವ್ರಿಗೆ ಸಮಸ್ಯೆಗಳಿಗೆ ಅವ್ರು ತುತ್ತಾಗ್ತಾರೆ, ಅಲ್ಲಿ ಕೂಡ ತಿದ್ಕೊಬೇಕು ಅಂತ ಹೇಳಿದ್ರಿ.
ಹೌದು ಹೌದು ಸರ್. ಹ್ಞೂ
ಸೊ ಅದೇನು ಸಮಸ್ಯೆಗಳು ಅಡುಗೆ ಮನೇಲಿ ಆಗುತ್ತೆ, ಪಾತ್ರೆಗಳಿಗೆ ಸಂಬಂಧಪಟ್ಟಂಗೆ ಏನೋ ಹೇಳ್ತಿದ್ರಿ, ಅದನ್ನು ತಿಳಿಸಿ.
ಇದು ನೋಡಿ ಸರ್, ಇದು ಅಡುಗೆ ಮನೆಯಲ್ಲಿ ಇರೋ ಸಂಬಂಧ ಸಮಸ್ಯೆನೇ ಅಲ್ಲ, ಅಡುಗೆ ಮನೆಗೆ ಸಂಬಂಧಪಟ್ಟಿದ್ದು ಸಮಸ್ಯೆಗಳಿದ್ದಾವೆ. ಬಟ್ ಹೊರಗಡೆ ಯೂಸ್ ಮಾಡೋದ್ರ ಸಮಸ್ಯೆ ಇದೆ.
ಹ್ಞೂ
ನಾವು ಈಗ ತುಂಬ ಜನ ನಮ್ಮ ವೀಕ್ಷಕರು ತುಂಬ ಜನ ಇದು ಟಿಫನ್ ಕರಿನ ಕ್ಯಾರಿ ಮಾಡ್ತಾ ಇರ್ತಾರೆ.
ಹಾಂ, ಟಿಫನ್ ಬಾಕ್ಸ್.
ಟಿಫನ್ ಬಾಕ್ಸು ತಿಂಡಿ ಊಟ ಎಲ್ಲ ತೊಗೊಂಡು ಹೋಗ್ತಾ ಇರ್ತಾರೆ.
ಹ್ಞೂ
ತುಂಬ ಹೆಣ್ಮಕ್ಳು ಎಲ್ಲರೂ ಪ್ರತಿಯೊಂದು ಮನೆಯಲ್ಲೂ ಅಡುಗೆ ಮನೆ ಇದ್ದೇ ಇರುತ್ತೆ.
ಹ್ಞೂ
ಅವರು ಯೂಸ್ ಮಾಡೋ ಪಾತ್ರೆಗಳಲ್ಲಿ ತುಂಬ ಅವರು ನೆಗೆಟಿವ್ ಜಾಸ್ತಿ. ಅವ್ರಿಗೆ ತುಂಬ ಕಷ್ಟಕ್ಕೆ ಸಿಕ್ಕಾಕೊಳ್ಳೋದೇ ಅವ್ರು ಯೂಸ್ ಮಾಡೋ ಪಾತ್ರೆಗಳಿಂದ.
ಹ್ಞೂ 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 ಹ್ಞೂ
ಅಡುಗೆ ಮನೆನ ಇಪ್ಪತ್ನಾಲ್ಕು ಗಂಟೆ ಕ್ಲೀನ್ ಮಾಡೋದೇನು ಬೇಕಾಗಿಲ್ಲ. ಡೈಲಿ ಒಂದು ಸತಿ ಅಥವಾ ಬೆಳಗ್ಗೆ ಒಂದು ಸತಿ, ಸಂಜೆ ಒಂದು ಸತಿ ನೀಟಾಗಿ ಒರೆಸ್ಕೊಂಡ್ರೆ ಸಾಕು.
ಹ್ಞೂ ಹ್ಞೂ
ತುಂಬ ಹೆಣ್ಮಕ್ಳು ಒಂದು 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 ಸಾಂಬಾರು ಮಾಡಿದ್ರೆ ಒಂದು ಸತಿ ಅಡುಗೆ ಮನೆ ಕ್ಲೀನ್ ಮಾಡೋದು, ಒಂದು ಅನ್ನ ಮಾಡಿದ್ರೆ ಅಡುಗೆ ಮನೆ ಕ್ಲೀನ್. ಅಡುಗೆ ಮನೆನ ತುಂಬ ಜನ ಹೇಳಿದ್ದಾರೆ ನಮ್ಮ ವೀಕ್ಷಕರಿಗೆ, ಇಷ್ಟು ದಿನವೂ ಎಲ್ಲರೂ ಹೇಳಿದ್ದಾರೆ ಅಡುಗೆ ಮನೆ ಎಷ್ಟು ನೀಟಾಗಿದ್ದರೆ ಅಷ್ಟು ಒಳ್ಳೇದಂತ. ಹೌದು, ಒಳ್ಳೇದಿಲ್ಲ ಅಂತ ನಾನು ಹೇಳಲ್ಲ.
ಹ್ಞೂ
ತಿಂದಿರೋ ತಟ್ಟೆಗಳು, ಎಂಜಿಲ್ ತಟ್ಟೆಗಳನ್ನೆಲ್ಲ ರಾತ್ರಿ ಎಲ್ಲ ರಾತ್ರಿ ಇಡೀ ಇಡೋದು daridya ಬರುತ್ತೆ, ಇಲ್ಲ ನೆಗೆಟಿವ್ ಎನರ್ಜಿ ಜಾಸ್ತಿಯಾಗಿ ಆರ್ಥಿಕ ಸಮಸ್ಯೆಗೆ ಕಷ್ಟ ಬರುತ್ತೆ.
ಹ್ಞೂ ಹ್ಞೂ
ಅಕಸ್ಮಾತ್ ಅವರು ತೊಳೆಯೋಕ್ಕಾಗಿಲ್ಲ ಅಂದರೂ ಮನೆಯಿಂದ ಆಚೆ ಇಡೋದು ಒಳ್ಳೆಯದು.
ಓಕೆ. ಹ್ಞೂ ಹ್ಞೂ
ತಟ್ಟೆಗಳು ಏನೇ ನಾವು ಅಡುಗೆ ಮಾಡಿರೋ ಪಾತ್ರೆಗಳಾಗಿರಿ, ತಿಂದಿರೋ ತಟ್ಟೆಗಳಾಗಲಿ ತೊಳೆಯೋಕ್ಕಾದರೆ ತೊಳೆದ್ಬಿಟ್ಟು ಇಟ್ಬಿಡ್ಬೇಕು.
ಹ್ಞೂ
ಶುದ್ಧವಾಗಿ ಇಟ್ಬಿಟ್ಟು ಅಡುಗೆ ಮನೆಯನ್ನು ನೀಟಾಗಿ ಒಂದು ಸತಿ ಒರೆಸಿ ಶುಭ್ರವಾಗಿ ಇಟ್ಬಿಟ್ಟು ಹೋಗಿ ಮಲ್ಗೋದು ಒಳ್ಳೆಯದು.
ಹ್ಞೂ
ಹಂಗೂ ಮಾಡೋಕ್ಕಾಗಿಲ್ವಾ, ಟೈಮ್ ಲೇಟ್ ಆಯಿತು, ಆ ಮಾಡೋಕ್ಕಾಗಲ್ಲ ಅಂದರೆ ಅದನ್ನು ಮನೆಯಿಂದ ಆಚೆ ಇಡೋದು ಒಳ್ಳೆಯದು. ಪೋಟಿಕ ವರಂಡ ಆಚೆ ಎಲ್ಲಾದರೂ ಅಲ್ಲಿಟ್ಟರೆ ಒಳ್ಳೆಯದು, ನೆಗೆಟಿವ್ ಮನೆಗೆ ಕಮ್ಮಿ ಬರುತ್ತೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ನಾನು ಹೇಳ್ತಾ ಇರೋ ಇದು ಈಗ ಏನು ಅಂತಂದರೆ ನಮ್ಮ ವೀಕ್ಷಕರಿಗೆ ಈ ತುಂಬ ಕಷ್ಟಕ್ಕೆ ಸಿಕ್ಕಾಕೊಳ್ಳೋದು, ಈ ಆರ್ಥಿಕ ಸಮಸ್ಯೆಗೆ ಸಂಬಂಧಪಟ್ಟಿದ್ದ ಇದು ಒಂದು ವಿಚಾರ.
ಹ್ಞೂ
ನೋಡಿ, ತುಂಬ ಜನ ಈ ಕ್ಯಾರಿ ಬಾಕ್ಸ್ಗಳನ್ನ ಕ್ಯಾರಿ ಮಾಡ್ತಾ ಇರ್ತಾರೆ.
ಹ್ಞೂ
ತುಂಬ ಜನ ಸ್ಟೀಲ್ ಟಿಫನ್ ಅವ್ರವ್ರಿಗೆ ಯಾವ್ದಾವ್ದು ಬೇಕೋ ಅದನ್ನು ಯೂಸ್ ಮಾಡ್ತಾ ಇರ್ತಾರೆ. ಈ ಬ್ರಾಸು, ಹಿತ್ತಾಳೆ ಆ ಥರ ಅದರಲ್ಲಿ ಕ್ರ್ಯಾಕ್ ಬಂದಿರುತ್ತೆ. ತುಂಬ ಜನ ಅಬ್ಸರ್ವ್ ಮಾಡಿರ್ತೀವಿ ನಾವು, ಒಂದು ಟಿಫನ್ ಬಾಕ್ಸ್ ಎತ್ಕೊಂಡು ಹೋಗ್ಬೇಕಾದ್ರೆ ಒಂದು ಕಡೆ ಅದು ಕ್ರ್ಯಾಕ್ ಬಂದಿರುತ್ತೆ, ಅದು ಸೀಳ್ಕೆ ಬಿಟ್ಟಿರುತ್ತೆ.
ಬಿಟ್ಟಿರುತ್ತೆ.
ಆ ಥರದನ್ನು ಯೂಸ್ ಮಾಡಬಾರ್ದು ಸರ್.
ಹ್ಞೂ ಹ್ಞೂ
ನಾನು ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ವೀಕ್ಷಕರು ಯಾರು ಬೇಕಾದರೂ ಚೆಕ್ ಮಾಡ್ಕೋಬೋದು. ಆ ಟಿಫನ್ ಬಾಕ್ಸ್ ಆಗಿರ್ಬೋದು, ಅವ್ರು ತಿನ್ನೋ ತಟ್ಟೆ ಆಗಿರ್ಬೋದು, ಒಂದು ಟಿಫನ್ ಬಾಕ್ಸಲ್ಲಿ ಕ್ರ್ಯಾಕ್ ಬಂದಿರುತ್ತೆ ಅಂದರೆ ಅವ್ರ ಜೀವನ ಪೂರ್ತಿ ಸಾಲದಲ್ಲೇ ಇರ್ತಾರೆ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಯಾರು ಬೇಕಾದರೂ ಚೆಕ್ ಮಾಡ್ಕೋಬೋದು.
ಹ್ಞೂ ಕಷ್ಟದಲ್ಲಿ ಇರ್ತಾರೆ.
ಕಷ್ಟದಲ್ಲೇ ಇರ್ತಾರೆ ಅವ್ರು, ಯಾವತ್ತೂ ಯಾರೂ ನೆಮ್ಮದಿಯಾಗಿಲ್ಲ. ಅವರ ಜೋಬಲ್ಲಿ ದುಡ್ಡು ನಿಲ್ಲಲ್ಲ, ಒಂದು ರೂಪಾಯಿ ದುಡ್ಡು ನಿಲ್ಲಲ್ಲ. ಹೆಂಗೆ ಬರುತ್ತೋ ಹಂಗೆ ಹೋಗುತ್ತೆ. ಇಲ್ಲ ಯಾವಾಗಲೂ ಸಾಲ. ಅವ್ರ ಒಂದು ಲಕ್ಷ ಸ್ಯಾಲ್ರಿ ತೊಗೊಂಡ್ಲಿ ಅವ್ರ ಜೋಬಲ್ಲಿ ಮೂರು ದಿವ್ಸಕ್ಕೆ ಸ್ಯಾಲ್ರಿ ಬಂದು ಒಂದು ದಿವ್ಸಕ್ಕೆ ಖಾಲಿ ಆಗಿರುತ್ತೆ. ಅವ್ರ ಅಕೌಂಟು ಖಾಲಿ ಆಗಿರುತ್ತೆ, ಅವ್ರ ಜೋಬು ಖಾಲಿ ಆಗಿರುತ್ತೆ, ಮತ್ತೆ ಸಾಲ ಮಾಡ್ತಾ ಇರ್ತಾರೆ.
ಓಕೆ. ಹ್ಞೂ
ಬೇಕಾದರೆ ಇದನ್ನು ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಯಾರು ಬೇಕಾದರೂ ಚೆಕ್ ಮಾಡ್ಕೋಬೋದು.
ಹ್ಞೂ ಓಕೆ.
ಈ ಟಿಫನ್ ಕ್ಯಾರಿ ಯೂಸ್ ಮಾಡ್ತಾರಲ್ಲ, ತುಂಬ ಜನ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ನಮ್ಮ ಕಾರ್ಮಿಕ ವರ್ಗದವರು, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ. ಆ ಒಡೆದಿರೋ ಟಿಫನ್ ಬಾಕ್ಸು ಯಾರು ಯೂಸ್ ಮಾಡ್ತಾರೋ ಅವ್ರು ನೂರಕ್ಕೆ ನೂರು ಪರ್ಸೆಂಟ್ ಸಾಲದಲ್ಲಿ ಸಿಕ್ಕಾಕೊಂಡಿರ್ತಾರೆ. ಹಣಕಾಸಿನ ಅಭಿವೃದ್ಧಿ ಅಂತೂ ಬಂದೇ ಇರೋದಿಲ್ಲ ಅವ್ರಿಗೆ. ಅದು ಹಂಡ್ರೆಡ್ ಪರ್ಸೆಂಟ್ ತೊಂದರೆ ಅವ್ರಿಗೆ.
ಏನು ಸರ್, ಒಂದು ಟಿಫನ್ ಬಾಕ್ಸ್ ನೂರು ರೂಪಾಯಿಗೆ ಸಿಗುತ್ತೆ, ಇನ್ನೂರು ರೂಪಾಯಿಗೆ ಸಿಗುತ್ತೆ, ಅಯ್ಯ ಏನಾಗುತ್ತೆ ಟಿಫನ್ ಬಾಕ್ಸಲ್ಲಿ ಅಂತ ದಿನ ಅದನ್ನೇ ಯೂಸ್ ಮಾಡ್ತಾ ಇರ್ತಾರೆ. ಆ ಒಡೆದಿರೋ ಟಿಫನ್ ಬಾಕ್ಸು, ಒಡೆದಿರೋ ಕ್ಯಾಪು ಏನು ಯೂಸ್ ಮಾಡಬಾರ್ದು, ಬಿಸಾಕ್ತಾ ಇರಬೇಕು. ಆಮೇಲೆ ಅಡುಗೆ ಮನೆ ಒಳಗಡೆನೂ ಅಷ್ಟೇ, ಈಗ ತುಂಬ ಪಾತ್ರೆಗಳಿರುತ್ತೆ ನಮ್ಮ ಮನೆಯಲ್ಲಿ, ಪಾತ್ರೆಗಳು ಒಂದು ಸಣ್ಣ ಕ್ರ್ಯಾಕ್ ಬಂದಿರುತ್ತೆ, ಇಲ್ಲ ಎಲ್ಲೋ ಒಂದು ಸೈಡಲ್ಲಿ ಒಡೆದಿರುತ್ತೆ, ಆ ಏನಾಗುತ್ತೆ ಬಿಡು, ಮೇಲೆ ತಾನೇ ಒಂಚೂರು ತಾನೇ ಒಡೆದಿರೋದು, ಅದನ್ನು ಯೂಸ್ ಮಾಡೋಣ ಅಂತ ಹೇಳ್ತಾರೆ. ಅದು ವೆರಿ ಡೇಂಜರ್, ತುಂಬ ತೊಂದರೆ ಕೊಟ್ಬಿಡುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಯೂಸ್ ಮಾಡಬಾರ್ದು ಸರ್. ಅದು ಒಂದು ಪಾತ್ರೆ ಆಗಿರಲಿ, ಒಂದು ಟಿಫನ್ ಬಾಕ್ಸ್ ಆಗಿರಲಿ, ಅದು ಒಡೆದೋದ್ಮೇಲೆ ಅದು ಭಿನ್ನ ಆಯಿತು ಅಂತಲೇ ಅರ್ಥ. ಅದು ಪರಿಪೂರ್ಣವಾಗಿರೋದಿಲ್ಲ, ಅದು ಅದು ಅಪೂರ್ಣ.
ಹ್ಞೂ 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 ಸೊ ಯೋಗ್ಯ ಅಲ್ಲ ಬಳಸೋದಕ್ಕೆ.
ಅದು ಅದನ್ನು ನಾವು ಮನೆಯಿಂದ ಹೊರಗಡೆ ಹಾಕೋದು ಒಳ್ಳೇದು. ಮನೆ ಒಳಗಡೆ ಇಟ್ಕೊಂಡ್ರೆ ಕೂಡ ನೆಗೆಟಿವ್ಸ್ ಬರುತ್ತೆ, ಹಣಕಾಸಿನ ಅಭಿವೃದ್ಧಿನೇ ಇರೋದಿಲ್ಲ.
ಹ್ಞೂ ಹ್ಞೂ ಸೊ ಗುಜರಿಗೆ ಹಾಕಬೇಕು.
ಗುಜ್ರಿನೇ ಅಷ್ಟೇ ಸರ್. ಅದು ದುಡ್ಡೇ ಇಲ್ಲ ಅಂದ್ರೂ ಅದು ಅಟ್ಲೀಸ್ಟ್ ಅದನ್ನು ಯೂಸ್ ಮಾಡಬೇಡಿ, ಇರೋದ್ರಲ್ಲಿ ಯೂಸ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಅದು ಯಾವುದೇ ಥರ ಮೆಟೀರಿಯಲ್ ಆಗಿರಲಿ, ಕಬ್ಬಿಣದ್ದಾಗಿರಲಿ, ಹಿತ್ತಾಳೆದಾಗಿರಲಿ, ತಾಮ್ರದ್ದಾಗಿರಲಿ, ತಟ್ಟೆ, ಚೆಂಬು, ಲೋಟ, ಪಾತ್ರೆ ಏನೇ ಇರಲಿ, ಒಡೆದಿರೋದು, ಕ್ರ್ಯಾಕ್ ಬಂದಿರೋದು, ಸಣ್ಣ ಒಂದು ಡೆಂಟ್ ಡೆಂಟ್ ಆದರೆ ಓಕೆ, ತೂತಾಗಿರೋದು ಒಡೆದಿರಬಾರ್ದು, ಮೇಯ್ನಾಗಿ ಡ್ಯಾಮೇಜ್ ಆಗಿರಬಾರ್ದು.
ಹ್ಞೂ ಹ್ಞೂ ನೀಟಾಗಿರಬೇಕು.
ಅವುಗಳನ್ನ ಯೂಸ್ ಮಾಡಿದ್ರೆ ಯಾರ ಮನೇಲಿ ಅತಿ ಹೆಚ್ಚು ಇದಿರುತ್ತೋ, ಒಂದಿದ್ರೂ ತೊಂದರೆನೇ, ಹತ್ತಿದ್ರೂ ತೊಂದರೆನೇ. ಅದನ್ನು ಮನೆಯಿಂದ ಹೊರಗಡೆ ಬಿಸಾಕ್ಲೇಬೇಕು. ಅದು ಏನಾದರೂ ಮಾಡ್ಕೊಂಡ್ಲಿ, ಬಟ್ ಮನೆ ಒಳಗಡೆ ಇಡಬಾರ್ದು, ವೆರಿ ಡೇಂಜರು. ಯಾವಾಗಲೂ ಅಡುಗೆ ಮನೆಯಲ್ಲಿ ಒಂದು ಅಡುಗೆ ಮನೆಯಿಂದ ಈಶಾನ್ಯ ದಿಕ್ಕಿಗೆ ಅಡುಗೆ ಮನೆ ಇದ್ದರೆ, ಈ ಕಡೆ ಸೌತ್ಗೆ ಅಂದರೆ ಪಶ್ಚಿಮಕ್ಕೆ ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಇರುತ್ತೆ.
ಹ್ಞೂ ಅಗ್ನಿಮೂಲೆಯಲ್ಲಿ aduge mane ಇರುತ್ತೆ ರೆಗ್ಯುಲರಾಗಿ.
ಅಗ್ನಿ ಮೂಲೆಯಲ್ಲಿ ನಿಂತ್ಕೊಂಡ್ರೆ ಅದು ಪೂರ್ವ ದಿಕ್ಕಿಂದ ಪಶ್ಚಿಮ ದಿಕ್ಕಿಗೆ ಯಾವಾಗಲೂ ಒಂದು ಬಿಂದಿಗೆ ನೀರಿಡೋದು ತುಂಬ ಒಳ್ಳೆಯದು.
ಹ್ಞೂ
ಯಾವಾಗಲೂ ಒಂದು ಬಿಂದಿಗೆ, ಒಂದು ಯಾವುದೇ ಇರಲಿ, ಟಬ್ ಆಗಿರಲಿ, ಒಂದು ಬಿಂದಿಗೆ ಆಗಿರಲಿ, ಒಂದು ಕೊಳ ಆಗಿರಲಿ, ಒಂದು ಬಿಂದಿಗೆ ನೀರಿಡಬೇಕು ಯಾವಾಗಲೂ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಪೂರ್ವ ದಿಕ್ಕಿಂದ ಪಶ್ಚಿಮ ದಿಕ್ಕಿಗೆ ಗೋಡೆಗೆ, ಅಡುಗೆ ಮನೆ ಒಳಗಡೆನೆ ಆ ನೀರು ಎಲ್ಲ ಕಡೆನೂ ಇದು ಇವಾಗ ವಾಟರ್ ಪ್ಯೂರಿಫೈ ಹಾಕ್ಸ್ಕೊಂಡಿರ್ತಾರೆ, ಕುಡಿಯೋಕ್ಕೆ ಒಂದು ಚ ಇದಿಟ್ಟಿರ್ತಾರೆ, ಇಪ್ಪತ್ತು ಲೀಟ್ರ್ can ಇಟ್ಟಿರ್ತಾರೆ, ಅವ್ರವ್ರಿಗೆ ಏನು ಬೇಕೋ ಅದನ್ನ ಇಟ್ಟಿರ್ತಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಬಟ್ ಪಶ್ಚಿಮ ದಿಕ್ಕು ಗೋಡೆಗೆ ಒಂದು ಬಿಂದಿಗೆ ನೀರಿಟ್ಟರೆ ಆ ಒಂದು ಆ ಮನೇಲಿ ಸ್ವಲ್ಪ ಸುಭಿಕ್ಷವಾಗಿರ್ತಾರೆ, ಒಳ್ಳೇದು.
ಹ್ಞೂ ಹ್ಞೂ
ಅದು ಒಂಥರ ವಾಸ್ತುವಿಗೆ ಇದು ತುಂಬ ಒಳ್ಳೇದು. ಇದು ಇದನ್ನು ಇಡೋದು ತುಂಬ ಒಳ್ಳೆಯದು.
ಹ್ಞೂ
ಇನ್ನೂ ತುಂಬ ಇದರಲ್ಲಿ ತುಂಬ ವಿಶೇಷಗಳು ವಿಷಯಗಳಿದೆ ಸರ್. ಅಡುಗೆ ಮನೆ ವಿಷಯ ವಿಷಯಗಳಿಂದನೇ ಎಷ್ಟೋ ಜನ ಒಳ್ಳೇದಾಗುತ್ತೆ.
ಹ್ಞೂ
ಕೆಲವೊಂದು ಈ ನಾವು ಯೂಸ್ ಮಾಡೋದು ದವಸ ಧಾನ್ಯ, ಕಾಳು, ಸಕ್ಕರೆ ಇವೆಲ್ಲನೂ ಒಂದ್ರ ಪಕ್ಕ ಒಂದಿಟ್ಟರೆ ಏನಾಗುತ್ತೆ, ಇದೆಲ್ಲನೂ ತುಂಬ ವಿಷಯಗಳಿದ್ದಾವೆ.
ಹ್ಞೂ
ನಾನು ಲಾಸ್ಟ್ ಟೈಮು ಹೇಳಿದ್ದೀನಿ, ಈ ಪಾತ್ರೆಗಳಿಗೆ ಸಂಬಂಧಪಟ್ಟಿದ್ದಾಗೆ ಇದು ತುಂಬ ತೊಂದರೆ ಕೊಡುತ್ತೆ ಸರ್ ಜನಕ್ಕೆ.
ಸೂಪರ್ ಸೂಪರ್.
ಯಾರೇ ಎಷ್ಟೇ ದೊಡ್ಡ ವ್ಯಕ್ತಿ ಇರಲಿ, ಅವರು ತುಂಬ ಕಷ್ಟಕ್ಕೆ ಸಿಕ್ಕಾಕೊಳ್ತಾರೆ. ದಯವಿಟ್ಟು ಅದನ್ನು ಚೇಂಜ್ ಮಾಡ್ಕೊಳ್ಳೋದು ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದು.
ಹ್ಞೂ
ಬೇಕಾದರೆ ಅದು ಚೇಂಜ್ ಮಾಡಿ ನೋಡಲಿ, ಅವ್ರಿಗೆ ಒಳ್ಳೇದಾಗುತ್ತೆ. ಇಲ್ಲ ನಾನು ಹೇಳಿದ್ದೀನಲ್ವ, ಯಾರು ಒಡೆದೋಗಿರೋ ಪಾತ್ರೆ, ಟಿಫನ್ ಕ್ಯಾರಿ ಬಾಕ್ಸು, ನಮ್ಮ ಕಾರ್ಮಿಕ ವರ್ಗದವ್ರು ಯಾರೇ ಇರಲಿ ಯೂಸ್ ಮಾಡಲಿ, ಅವರು ಸಾಲದಲ್ಲಿ ಇದ್ದಾರಾ ಇಲ್ವಾ ಅವರೇ ಚೆಕ್ ಮಾಡ್ಕೊಂಬಿಡ್ಲಿ. ಆ ಥರ ಇಲ್ಲ ಅಂದರೆ ಯಾರಾದರೂ ನನಗೆ ಕಾಲ್ ಮಾಡಿ ಹೇಳಿ.
ನೋಡಿ ವೀಕ್ಷಕರೇ, ಯಾಕಂದರೆ ಇದು ರೆಗ್ಯುಲರಾಗಿ ನಾವು ಪ್ರತಿನಿತ್ಯ ಬಾಕ್ಸ್ ಕ್ಯಾರಿಯರ್ ಮಾಡೋಕ್ಕೆ ಕಟ್ಕೊಂಡು ಹೋಗೋದು, ಎಲ್ಲೋ ಒಂದು ಕೆಲಸಕ್ಕೆ ಹೋಗಬೇಕು ಅರ್ಜೆಂಟಾಗಿ, ಇನ್ನೊಂದು ತೊಗೊಳಕ್ಕೂ ಕೂಡ ಟೈಮ್ ಸಿಗೋಲ್ಲ, ಇರೋದನ್ನೇ ಮೇಂಟೈನ್ ಮಾಡ್ಕೊತ ಹೋಗಿರ್ತೀವಿ. ಕೆಲವೊಂದು ಪಾತ್ರೆಗಳು ಏನೋ ಒಂದು ಹಾಕೋಕ್ಕೋಸ್ಕರ ಏ ಬಿಡು ಏನೋ ಒಂದು ಹಾಕಿರ್ತೀವಿ ತುಂಬಿಸಿ ಇಡೋಣ ಅಂತೇಳಿ, ಅದು ಒಡೆದೋಗಿರೋದನ್ನೇ ಏನೋ ಹಂಗೆ ರಿಪೇರಿನೋ ಇಲ್ಲ ಮ್ಯಾಚ್ ಏನೋ ಒಂದು ಬ್ಯಾಲೆನ್ಸ್ ಮಾಡ್ಕೊತ ಜೀವನ ಕಳೀತಾ ಇರ್ತೀವಿ. ಸಾಕಷ್ಟು ಮಧ್ಯಮ ವರ್ಗದ ಜನಗಳ ಮನೆಗಳಲ್ಲಿ ಈ ಥರದ್ದನ್ನು ನಾವು ನೋಡ್ಬೋದು, ರೆಗ್ಯುಲರಾಗಿ ನೋಡ್ಬೋದು. ಸೊ ಇಂಥ ಒಂದು ವಿಚಾರ ಇದು ಕೂಡ ನಮ್ಮ ಜೀವನಕ್ಕೆ ಪ್ಲಸ್ಸು ಮೈನಸ್ ಐತೆ ಅನ್ನೋದು ಗೊತ್ತಿರಲಿಲ್ಲ. ಸೊ ramesh sharma ಅವರು ಇದನ್ನು ತಿಳಿಸವ್ರೆ. ಇದನ್ನು ಸಾಧ್ಯವಾದಷ್ಟು ಆಲ್ಮೋಸ್ಟ್ ನೀಟಾಗಿರೋ ಅಡುಗೆ ಪಾತ್ರೆಗಳು, ಟಿಫನ್ ಕ್ಯಾರಿಗಳು ಇವೆಲ್ಲ ಏನಿದ್ದಾವೆ ಶುದ್ಧ ಶು ಅಂದರೆ ಎಲ್ಲೂ ಡ್ಯಾಮೇಜ್ ಇಲ್ದಂಗೆ ಸೊ ಸ್ವಚ್ಛವಾಗಿರುವಂಥದ್ದು, ಸೊ ಚೆನ್ನಾಗಿರೋವಂಥವು ಬಳಸಿ, ಅದರಿಂದ ನಿಮ್ಮ ಲಕ್ ಚೇಂಜ್ ಆಗಲಿ, ಡ್ಯಾಮೇಜ್ ಆಗಿರೋನ ಗುಜರಿಗೆ ಹಾಕ್ಬಿಡಿ. ಸೊ ಈ ಒಂದು ವಿಚಾರ ಏನಾದರೂ ಹೆಲ್ಪ್ ಆಯಿತು ಅಂದರೆ ಅದನ್ನು ಸದ್ಯ ಸ ಅಂದರೆ ಸಂಪೂರ್ಣವಾಗಿ ಬಳಸ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಹೇಳಿ, ಆ ಥರದ್ದು ಯಾರಾದರೂ ಯೂಸ್ ಮಾಡ್ತಾಯಿದ್ರೆ ಇದು ಉಪಯೋಗ ಆಗಬೇಕು ಅಂತೇಳಿ ಈ ಒಂದು ವಿಡಿಯೋ. ನೆಕ್ಸ್ಟು ಬೇರೆ ವಿಚಾರಗಳನ್ನ ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.